ಶ್ರಾವಣ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಂಗಿಲ್ಲ. ಸೊ ಅದಕ್ಕಾಗಿ ನಾನೇ ಎಲ್ಲರ ಹೆಣ್ಮಕ್ಳ ಸೀಕ್ರೆಟ್ ಇದೇನೆ. ಮನೇಲಿ ಅಪ್ಪ ಅಮ್ಮ ಎಲ್ಲರೂ ಇದ್ದರೆ ಏನು ಕೆಲಸನೂ ಮಾಡಲ್ಲ, ಯಾರೂ ಇಲ್ಲ ಅಂತಂದರೆ ಎಲ್ಲ ಕೆಲಸನೂ ಮಾಡ್ತಾರೆ. ಓಕೆನಾ? ಕಣ್ಣುರಿತೈತೆ. ಸೊ ನಿಜ ಕಣ್ಣುರಿತಾ ಇಲ್ಲ, ಇದು ಹಾಕ್ಕೊಂಡು ಕಟ್ ಮಾಡ್ತಾಯಿದ್ರೆ. ಹಾಯ್, ಹಲೋ, ನಮಸ್ತೆ, welcome back to my YouTube channel Ramyaramz. ನಾನು ಟೊಮೊಟೊ ಬಾತ್ ಮಾಡ್ತೀನಿ ಅಂತ ಹೇಳಿದೆ. ಸೊ ನಾನೇ ಮಾಡೋಣ ಅಂತ ಟೊಮೊಟೊ ಬಾತ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಚ್ಕೋತಾ ಇದ್ದೀನಿ. ಸೊ ನೀವು ಕೂಡ ನಾನ್ ವೆಜ್ನ ಮಿಸ್ ಮಾಡ್ಕೋತಾ ಇದ್ದೀರಾ? ಕಮೆಂಟ್ ಮಾಡಿ. ಅಲ್ಲಿ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ಸೊ ಅದಕ್ಕಾಗಿ ಸೌಂಡ್ಸ್ ಇದೆ. ಆ ಸೌಂಡ್ಸ್ನೆಲ್ಲ ಬಿಟ್ಬಿಡಿ, ಓಕೆನಾ? ಸೊ ನಾನೀಗ ಟೊಮೆಟೊ ಕೊಯ್ಕೋತೀನಿ. ಫಸ್ಟ್ ಟೈಮ್ ಏನಲ್ಲ, ಶ್ರಾವಣ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಂಗಿಲ್ಲ. ಸೊ ಅದಕ್ಕಾಗಿ ನಾನೇ ಟೊಮೊಟೊ ಬಾತ್ ಮಾಡ್ತೀನಿ ಅಂತ ಟೊಮೊಟೊ ಬಾತ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಫಸ್ಟ್ ಟೈಮ್ ಏನೆಲ್ಲ ಅಡುಗೆ ಮಾಡ್ತಿರೋದು, ಮುಂಚೆನೂ ಮಾಡಿದ್ದೆ, ನನಗೆ ಮಾಡೋದಕ್ಕೆ ಬರುತ್ತೆ. ಸೊ ಮನೇಲಿ ಎಲ್ಲರೂ ಇರ್ತಾರಲ್ವ, ಆಗ ಅಡುಗೆ ಎಲ್ಲ ಮಾಡಲ್ಲ. ಮನೇಲಿ ಯಾರೂ ಇಲ್ಲ ಅಂತ ಅಂದಾಗ ಅಡುಗೆ ಮಾಡ್ತೀನಿ. ಎಲ್ಲರ ಹೆಣ್ಮಕ್ಳ ಸೀಕ್ರೆಟ್ ಇದೇನೆ. ಮನೇಲಿ ಅಪ್ಪ ಅಮ್ಮ ಎಲ್ಲರೂ ಇದ್ದರೆ ಏನು ಕೆಲಸನೂ ಮಾಡಲ್ಲ, ಯಾರೂ ಇಲ್ಲ ಅಂತಂದರೆ ಎಲ್ಲ ಕೆಲಸನೂ ಮಾಡ್ತಾರೆ. ಓಕೆನಾ? ಸೊ ಕಲ್ತಿರ್ಬೇಕಲ್ವ, ಸೊ ಅದಕ್ಕಾಗಿ. ಟೊಮೊಟೊ ಕೊಯ್ಕೊಂಡೆ. ಈಗ ಈರುಳ್ಳಿ ಕೊಯ್ಕೊತೀನಿ. ನನಗೆ ಪ್ರೊಫೆಷ್ನಲಿ ಕುಕ್ಕಿಂಗ್ ಥರ, ಶೆಫ್ ಥರ ಎಲ್ಲ ಮಾಡೋದಕ್ಕೆ ಬರಲ್ಲ. ಸೊ ನನಗೆ ಯಾವ ಥರ ಬರುತ್ತೋ ಆ ಥರ ಮಾಡ್ತಾಯಿದ್ದೀನಿ. ಹಿಂಗೆ ಅಲ್ವಾ? ಈಗ ವೀಡಿಯೋಸಲ್ಲೆಲ್ಲ ಮತ್ತು ಈಗ ಶೆಫ್ ಎಲ್ಲ ಮಾಡ್ತಾರಲ್ಲ ಹಿಂಗೆ ಟಕ್ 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 ಟಕ ಹಂಗೆ ಕೊಯ್ಬೇಕಂತ ಇಷ್ಟ, ಬಟ್ ಬರಲ್ಲ, ಕೈ ಕೊಯ್ಕೊಂಬಿಟ್ರೆ. ಅದಕ್ಕೋಸ್ಕರ ಕೊಯ್ತಾ ಇದ್ದೀನಿ. ಇದು ಐಸ್ ಕ್ರೀಮ್ ಡಬ್ಬ ಅಲ್ಲ, ಗೊತ್ತಲ್ವಾ, ಕೊತ್ತಿಮೀರಿ. ಕಣ್ಣುರಿತೈತೆ. ಇದೇನಕ್ಕೆ ಹಾಕ್ಕೊಂಡಿರೋದು ಅಂದರೆ ಸಿಕ್ಕಾಪಟ್ಟೆ ಕಣ್ಣು ಹೊಡಿತೈತೆ. ನನಗೂ ಈ ಐಡಿಯಾ ಗೊತ್ತಿರಲಿಲ್ಲ. ನಮ್ಮ ಕಸಿನ್ನು ಮೊನ್ನೆ ಲಾಸ್ಟ್ ವೀಕು ಪಾಸ್ತಾ ಮಾಡ್ತೀನಿ ಅಂತ ಹೇಳಿ ಈರುಳ್ಳಿ ಕಟ್ ಮಾಡ್ಕೋತಿದ್ಲು. ಆಗ ಇದು ಹಾಕ್ಕೊಂಡು ಕಟ್ ಮಾಡ್ತಿದ್ಲು. ಯಾಕೆ ಅಂತ ಕೇಳಿದ್ದಕ್ಕೆ ಕಣ್ಣು ಉರಿತೈತೆ, ಅದಕ್ಕೆ ಇದು ಹಾಕ್ಕೊಂಡ್ರೆ ಕಣ್ಣು ಸ್ವಲ್ಪ ಉರಿಯುತ್ತೆ ಅದಕ್ಕೆ ಅಂತ ಅಂದ್ಲು. ಸೊ ನಿಮಗೂ ಕಣ್ಣು ಉರಿದ್ರೆ ಈ ಥರ ಯಾವುದಾದ್ರೂ ಇದ್ದರೆ ಹಾಕ್ಕೊಂಡು ಕಟ್ ಮಾಡಿ, ಓಕೆನಾ? ಸೊ ನಿಜ ಕಣ್ಣು ಉರಿತಾ ಇಲ್ಲ ಇದು ಹಾಕ್ಕೊಂಡು ಕಟ್ ಮಾಡ್ತಾಯಿದ್ರೆ. ಮೆಣಸಿನ್ಕಾಯಿ ಇದು ತೆಗೆದ್ಬಿಡ್ತೀನಿ. ಹೌದು, ಇದು ಹೆಂಗೆ ಕಟ್ ಮಾಡಬೇಕು? ಹಿಂಗೆ ಉದ್ದಕ್ಕೆ. ಕೈ ಉರಿಯುತ್ತೆ ಅನಿಸುತ್ತೆ. ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋದು, ಸ್ವಲ್ಪ ಖಾರ ಐತೆ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಪಕ್ಕದಲ್ಲಿ ಬಿಲ್ಡಿಂಗಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಹಾಕ್ತೀನಿ. ಖಾರ ಇದೆಯಂತೆ ಇದು ಜಾಸ್ತಿ. ಅಷ್ಟೆ. ಸೊ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಬಟಾಣಿ ಇರಲಿಲ್ಲ, ಅದಕ್ಕೆ ನಮ್ಮ ಗಿಡದಲ್ಲೇ ಬಿಟ್ಟಿರೋ ಇಷ್ಟೇ ಇಷ್ಟೇ ಅವರೆಕಾಯಿ ಬಿಟ್ಟಿತ್ತು. ಸೊ ಅವರೆಕಾಯಿನ ಹಾಕೋಣ ಅಂತ ಬಿಡಿಸ್ಕೊತಾ ಇದ್ದೀನಿ.
ಸೋರೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ತಾನೆ, ಅದಕ್ಕೆ ಹಾಕೋತಾ ಇದ್ದೀನಿ. ಪಾಪ ಬೆಳಗ್ಗೆಯಿಂದ ರೆಡಿ ಮಾಡ್ತಾಯಿದ್ದೀನಿ ಟೊಮೆಟೊ ಬಾತ್ ಮಾಡೋದಕ್ಕೆ. ಹಸ್ವಾಗ್ತಾಯಿದೆ, ಮಾಡು ಅದೇನೋ ಮಾಡೋದು ಬೇಗ ಮಾಡು ಅಂತ ನಮ್ಮ ದೊಡ್ಡಮ್ಮ ಕೇಳ್ತವ್ರೆ. ಫಸ್ಟು ಕುಕ್ಕರ್ ಇಟ್ಕೊಂಡು ನಾನು ಅದೇನಿದೆ ಪಲಾವ್ ಸಾಮಾನು ಅಂತಾರಲ್ವ ಅದೆಲ್ಲನೂ ಹಾಕ್ಕೋತಾ ಇದ್ದೀನಿ. ನೋಡಿ ಅಯ್ಯಪ್ಪ, ಎಣ್ಣೆಯಲ್ಲಿ ನೀರೇನೋ ಬಿತ್ತೇನೋ ಚಿಕ್ಕ ಚಿಟ ಅಂತ ಅಂದ್ಬಿಡ್ತು, ಎಗರ್ಬಿಡ್ತು, ಭಯನೇ ಬಿದ್ದೆ ಏನಾದರೂ ಆಗುತ್ತೆ ಅಂತ. ಮೊದಲೇ ಮೊನ್ನೆ ಬಜ್ಜಿ ಹಾಕೋದಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದೀನಿ, ಮತ್ತೆ ಏನಾದರೂ ಆಗಿಬಿಡುತ್ತೆ ಅಂತ. ಪಲಾವ್ ಸಾಮಾನೆಲ್ಲ ಹಾಕಿ ಅವರೆಕಾಯಿ ಹಾಕಿ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬ್ರೌನಿಷ್ ಬರೋ ಥರ ಫ್ರೈ ಮಾಡ್ಕೊತೀನಿ. ಮತ್ತು ಗೋಡಂಬಿ ಸ್ವಲ್ಪ ಹಾಕ್ಕೊತೀನಿ, ನನಗಿಷ್ಟ, ಅದಕ್ಕೋಸ್ಕರ. ನನಗಿಷ್ಟ ಅಂತಲ್ಲ, ಚೆನ್ನಾಗಿ ಕಾಣುತ್ತಲ್ವ ಟೊಮೆಟೊ ಬಾತಲ್ಲಿ ಹಾಕ್ಕೊಂಡ್ರೆ ಅದು ಸ್ವಲ್ಪ ಇದ್ರಾಗಿ, ಅದಕ್ಕೋಸ್ಕರ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಎಲ್ಲನೂ ಹಾಕ್ಕೊಂಡು ಮತ್ತು ಫ್ರೈ ಮಾಡಿಕೊಂಡು ಟೊಮೊಟೊನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನೆಲ್ಲನೂ ಹಾಕಿ ಸ್ವಲ್ಪ ಬೇಯಿಸ್ತೀನಿ, ಅಂದರೆ ಫ್ರೈ ಮಾಡ್ಕೊತೀನಿ. ಮತ್ತು ಕೊತ್ತಂಬರಿ, ಈಗೇನು ಖಾರದ ಪುಡಿ ಅವೆಲ್ಲನೂ ಹಾಕ್ಕೊಂಡು ಮತ್ತು ಕರ್ಡ್, 1 ಕಪ್ ಕರ್ಡ್. ಕರ್ಡ್ ಏನಕ್ಕೆ ಅಂತಂದರೆ ನಾನು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಮುದ್ದೆ ಮುದ್ದೆ ಥರ ಆಗಬಾರ್ದು ಅಂತ, ಉದುರುದ್ರಾಗ ಆಗಬೇಕು ಅಂತ ಅನ್ನೋದಕ್ಕೋಸ್ಕರ ಕರ್ಡ್ ಹಾಕ್ತಾರೆ, ಅದಕ್ಕೆ ನಾನು ಹಾಕ್ಕೊತೀನಿ. ಅದೇ ಗ್ಯಾಪಲ್ಲಿ ಸೌತೆಕಾಯಿ ಕಟ್ ಮಾಡ್ತಿದ್ದೆ ಮೊಸರು ಬಜ್ಜಿಗೆ ಅಂತ. ಸೊ ಸೌತೆಕಾಯಿನ ತಿನ್ಕೊಂಬಿಟ್ಟೆ, ಚೆನ್ನಾಗಿದೆ ನೋಡಿ. ಪಕ್ಕದಲ್ಲಿ ಚೆನ್ನಾಗಿ ಕುದೀತಿದೆ, ನೀರು ಹಾಕಿದ್ದೀನಿ. ಸೊ ಅದಕ್ಕೆ ಅಕ್ಕಿ ನೆನೆಸಿರೋ ಅಕ್ಕಿನ ಹಾಕಿ ತೊಳೆದು ಮಿಕ್ಸ್ ಮಾಡ್ತಿದ್ದೀನಿ. ಮೋಸ್ಟ್ಲಿ ಇದು ಒಂದು ಏನಿರುತ್ತೆ, ಉಪ್ಪು ಹಾಕಿದ್ದೀನಿ, ಮೋಸ್ಟ್ಲಿ ನಿಮಗೆ ತೋರಿಸಿಲ್ಲ ಅನಿಸುತ್ತೆ. ಸೊ ಮೋಸ್ಟ್ಲಿ ಇದು ಒಂದು 3-4 ವಿಸಿಲ್ಸ್ ಬಂದರೆ ಸಾಕು ಅನಿಸುತ್ತೆ. ಸೊ ವಿಸಿಲ್ 3-4 ಆದಮೇಲೆ ಓಪನ್ ಮಾಡ್ತೀನಿ ನೋಡಿ. ಈಗ ಆಲ್ರೆಡಿ ವಿಸಿಲ್ ಆಗಿದೆ ನೋಡಿ. ಫೈನಲಿ ಹೆಂಗಿದೆ ಓಪನ್ ಮಾಡಿದೆ, ಹೆಂಗಿದೆ ತಟ್ಟೆಗೆ ಹಾಕೊಬರ್ತೀನಿ ನೋಡಿ. ವಾವ್, ಚೆನ್ನಾಗಿದೆ ಅಲ್ವಾ? ಸೊ ಇದು ಪಲಾವ್ ಎಲೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನೇ ಹಾಕ್ಕೊಂಡಿದ್ದು. ಬನ್ನಿ ಇವಾಗ ತಿನ್ನೋಣ. ಅಪ್ಪ ಬೇಗ ಬೇಗ.
ಅಬ್ಬಾ, ಸೂಪರಾಗಿದೆ. ಸೊ ಇನ್ನೂ ತಿನ್ನಬೇಕು ಅನಿಸ್ತಿದೆ. ಮಾತಾಡ್ತಾ ತಿನ್ನೋಣ ಅಂತಂದರೆ ಮೊದಲೇ ಫುಲ್ ಹಸ್ವಾಗಿತ್ತು. ಅದಕ್ಕೆ ಫಸ್ಟು ತಿಂದ್ಬಿಟ್ಟು ಆಮೇಲಕ್ಕೆ ಮಾತಾಡೋಣ ಅಂತ ಫುಲ್ ಬ್ಯಾಟಿಂಗ್ ಮಾಡ್ತಿದ್ದೀನಿ, ತಿಂತಾ ಹೋಗ್ತಾಯಿದ್ದೀನಿ. ಸಖತ್ತಾಗಿದೆ ನೋಡಿ, ಓಕೆನಾ? ಸೊ ನೀವು ಬೇಕಾದರೆ ಮಾಡಿಕೊಂಡು ತಿನ್ನಿ. ಬಾಯ್.